Gobi manchuri, gobi chilli, gobi dry. ಆಹಾ, ಈ ಐಟಂ ಹೆಸರು ಕೇಳ್ತಾ ಇದ್ರೆ ನಿಮ್ಮ ಬಾಯಲ್ಲಿ ನೀರು ಬರ್ತಿದೆ ಅಂತ ಗೊತ್ತು. ಬೆಂಗಳೂರಂತ ಮೆಟ್ರೋ ಸಿಟಿಗಳಲ್ಲಿ ಜನ ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗೋದ್ ಕಾಮನ್. ಅದ್ರಲ್ಲೂ ಗೋಬಿ ಮಂಚೂರಿ ಅಂದ್ರೆ ಜನ ಪ್ರಾಣನೇ ಬಿಡ್ತಾರೆ. ಊಟ ಇಲ್ಲ ಅಂದ್ರೂ ಒಂದ್ ಪ್ಲೇಟ್ ಗೋಬಿ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳೋರು ಇದಾರೆ. ಆದ್ರೆ ಬಾಯ್ ಚಪ್ಪರಿಸಿ ಸವಿಯೋ ಈ ಗೋಬಿ ಮಂಚೂರಿಯನ್ನ ಕೆಲ ದಿನಗಳ ಹಿಂದೆಯಷ್ಟೇ ಗೋವಾ ಸರ್ಕಾರ ಬ್ಯಾನ್ ಮಾಡಿತ್ತು. ಆದ್ರೀಗ ಕರ್ನಾಟಕದಲ್ಲೂ ಗೋಬಿ ಬ್ಯಾನ್ ಆಗುತ್ತಾ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. ಫುಡ್ ಪ್ರಿಯರಿಗೆ ಶಾಕ್, ರಾಜ್ಯದಲ್ಲೂ ಬ್ಯಾನ್ ಆಗುತ್ತಾ ಗೋಬಿ ಮಂಚೂರಿ? ಇನ್ನೊಂದ್ ಪ್ಲೇಟ್ ಗೋಬಿ, ಎಕ್ಸ್ಟ್ರಾ ಖಾರ, ಇಲ್ಗೊಂದು ಮನೆಗೊಂದ್ ಪಾರ್ಸಲ್. ಇದು ರಾಜಧಾನಿ ಗಲ್ಲಿ ಗಲ್ಲಿಗಳಲ್ಲಿ ಸಂಜೆ ಹೊತ್ತು ಕೇಳಿಬರೋ ಕಾಮನ್ ಡೈಲಾಗ್. ಎಷ್ಟೇ ಜನ ಇದ್ರೂ ಕ್ಯೂ ಅಲ್ಲಿ ನಿಂತು ಬಿಸಿ ಬಿಸಿ ಗೋಬಿನ ನಾಲಿಗೆ ಸುಟ್ಕೊಂಡ್ ತಿಂತಾರೆ. ಎಷ್ಟೋ ಜನಕ್ಕೆ ಗೋಬಿ ಅಂದ್ರೆ ಬರೀ ಗೋಬಿ ಅಲ್ಲ, ಒಂದು ಎಮೋಷನ್. ಆದ್ರೆ ಈಗ ಎಲ್ಲರ ಹಾರ್ಟ್ ಫೇವರೇಟ್ ಆಗಿರೋ ಗೋಬಿಯನ್ನ ಸರ್ಕಾರ ಬ್ಯಾನ್ ಮಾಡೋಕ್ ಮುಂದಾಗಿದೆ. ಗೋಬಿ ಮಂಚೂರಿ ನಿಷೇಧಕ್ಕೆ ಕಾರಣ ಏನು? ನೆರೆಯ ತಮಿಳುನಾಡು ಮತ್ತು ಪುದುಚೇರಿಯಲ್ಲಿ ನಿಷೇಧಿಸಲಾಗಿರೋ ಕಾಟನ್ ಕ್ಯಾಂಡಿ ಹಾಗೂ ಗೋಬಿ ಮಂಚೂರಿಯನ್ನ ರಾಜ್ಯದಲ್ಲೂ ನಿಷೇಧಿಸೋ ಸಾಧ್ಯತೆ ಹೆಚ್ಚಿದೆ. ಈ ಮೂಲಕ ಸರ್ಕಾರ ಗೋಬಿ ಪ್ರಿಯರಿಗೆ ಶಾಕ್ ಕೊಟ್ಟಿದೆ. Baby corn manchuri, aloo manchuri, gobi manchuri, palak manchuri, veg manchuri, dry gobi, semi dry gobi, gravy gobi. ಈ ಗೋಬಿ ಲಿಸ್ಟ್ ಬಗ್ಗೆ ಹೇಳ್ತಾ ಹೋದ್ರೆ ದೊಡ್ಡದಾಗ್ತಾನೆ ಹೋಗುತ್ತೆ. ಆದ್ರೀಗ ಎಲ್ಲಾ ಗೋಬಿ ಐಟಂಗಳಿಗೆ ಸರ್ಕಾರ ನಿಷೇಧ ಹೇರೋದಕ್ಕೆ ಮುಂದಾಗಿದೆ. ಇದ್ರ ಜೊತೆಗೆ ಕಾಟನ್ ಕ್ಯಾಂಡಿಗೂ ಸರ್ಕಾರ ಕಡಿವಾಣ ಹಾಕೋದಕ್ಕೆ ತೀರ್ಮಾನಿಸಿದೆ. ರಾಜ್ಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯು ಕಾಟನ್ ಕ್ಯಾಂಡಿ ಮತ್ತು ಗೋಬಿ ಮಂಚೂರಿ ಮಾದರಿಯನ್ನ ಸಂಗ್ರಹಿಸಿದ್ದು, ಇವುಗಳಲ್ಲಿ ಬಳಸುವ ಕೃತಕ ಬಣ್ಣಗಳಲ್ಲಿ ಹಾನಿಕಾರಕ ರಾಸಾಯನಿಕ ಇರೋದು ಪತ್ತೆಯಾಗಿದೆ. ಈ ವರದಿ ಈಗ ಆರೋಗ್ಯ ಇಲಾಖೆಯ ಕೈ ಸೇರಿದೆ.
GOBI BAN ಬಿಸಿ. ಈಗಾಗಲೇ ಕಾಟನ್ ಕ್ಯಾಂಡಿ ಮತ್ತು ಗೋಬಿ ಮಂಚೂರಿ ಮಾದರಿಯನ್ನ ಎಫ್ಎಸ್ಎಸ್ಎಐ ಸಂಗ್ರಹಿಸಿದ್ದು, ರಾಜ್ಯದಾದ್ಯಂತ ನೂರ ಎಪ್ಪತ್ತಕ್ಕೂ ಹೆಚ್ಚು ಕಡೆ ಗೋಬಿ ಮಾದರಿ ಟೆಸ್ಟ್ ಮಾಡಲಾಗಿದೆ. ಟೆಸ್ಟಿಂಗ್ ವೇಳೆ ಕೃತಕ ಬಣ್ಣಗಳಲ್ಲಿ ಕ್ಯಾನ್ಸರ್ ಕಾರಕ ರಾಸಾಯನಿಕ ಇರೋದು ಪತ್ತೆಯಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ವರದಿ ಆರೋಗ್ಯ ಇಲಾಖೆಯ ಕೈ ಸೇರಿದ್ದು, ಕಾಟನ್ ಕ್ಯಾಂಡಿಯಲ್ಲಿ ಹಾನಿಕಾರಕ ರೋಡ್ಮೈನ್ ಬಿ ರಾಸಾಯನಿಕ ಅಂಶ ಪತ್ತೆಯಾಗಿದೆ. ಇತ್ತ ಗೋಬಿ ಮಂಚೂರಿಯಲ್ಲಿ ಸನ್ಸೆಟ್ ಯೆಲ್ಲೋ ಬಣ್ಣ ಮತ್ತು ಟಾಟ್ರಾಜಿನ್ ಪತ್ತೆಯಾಗಿದೆ. ಕಾಟನ್ ಕ್ಯಾಂಡಿಯಲ್ಲಿ ಹಾನಿಕಾರಕ ರೋಡ್ಮೈನ್ ಬಿ ಹಾಗೂ ಗೋಬಿ ಮಂಚೂರಿಯಲ್ಲಿ ಸನ್ಸೆಟ್ ಯೆಲ್ಲೋ ಬಣ್ಣ ಮತ್ತು ಟಾಟ್ರಾಜಿನ್ ರಾಸಾಯನಿಕ ಅಂಶ ಪತ್ತೆಯಾದ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಎರಡೂ ತಿನಿಸುಗಳನ್ನ ನಿಷೇಧಿಸೋದಕ್ಕೆ ಮುಂದಾಗಿದೆ. ಏನಿದು ರೋಡ್ಮೈನ್ ಬಿ? ಪರಿಣಾಮ ಏನು? ಕಾಟನ್ ಕ್ಯಾಂಡಿಯಲ್ಲಿ ಪತ್ತೆಯಾಗಿರುವ ರೋಡ್ಮೈನ್ ಬಿ ರಾಸಾಯನಿಕವನ್ನ ಜವಳಿ, ಕಾಗದ, ಚರ್ಮದ ಉದ್ಯಮಗಳಲ್ಲಿ ಕೆಂಪು ಮತ್ತು ಗುಲಾಬಿ ಬಣ್ಣಕ್ಕಾಗಿ ಬಳಸಲಾಗುತ್ತೆ. ಈ ರಾಸಾಯನಿಕ ಆಹಾರದ ಮೂಲಕ ದೇಹ ಸೇರಿದ್ರೆ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವ ಸಂಭವ ಇದೆ. ಇದು ಕಾಟನ್ ಕ್ಯಾಂಡಿಯಲ್ಲಿ ಮಾತ್ರ ಅಲ್ಲ, ಸಿಹಿ ತಿಂಡಿಗಳಾದ ಬಣ್ಣದ ಮಿಠಾಯಿಗಳಲ್ಲೂ ಇದು ಕಂಡುಬರುತ್ತೆ. ಇದು ನಿರಂತರವಾಗಿ ದೇಹ ಸೇರಿದ್ರೆ ಮೆದುಳಿಗೂ ತುಂಬಾ ಎಫೆಕ್ಟ್ ಆಗೋ ಸಾಧ್ಯತೆ ಇದೆ. ಗೋಬಿ ಮಂಚೂರಿ ನಿಷೇಧ, ಆಹಾರ ಪ್ರಿಯರು ಏನಂತಾರೆ? ಸರ್ಕಾರದ GOBI BAN ನಿರ್ಧಾರ ಆಹಾರ ಪ್ರಿಯರಿಗೆ ಶಾಕ್ ನೀಡಿದೆ. ಈ ಬಗ್ಗೆ ಗೋಬಿ ಪ್ರಿಯರು ಏನಂತಾರೆ ಕೇಳಿ.
ತಿಂತಿದ್ದೆ, ಬಟ್ ಮನೇಲಿ ಬೈತಾರೆ ಬೇಡ ಅಂತ. ಲೈಕ್ ತುಂಬ ಏನು ಅದು ಕೆಚಪ್ಸ್ ಏನು ಯೂಸ್ ಮಾಡ್ತಾರೆ ಅದು ಫ್ರೆಶ್ ಇರಲ್ಲ. ಆಮೇಲೆ ಯಾವುದೋ ಓಲ್ಡ್ ಸ್ಟಾಕ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಆಮೇಲೆ ಆ ಕೆಚಪ್ ಪ್ರಿಪೇರ್ ಮಾಡೋದಕ್ಕೆ ತುಂಬ ಪೆಸ್ಟಿಸೈಡ್ಸ್ ಏನೇನೋ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡ್ತಾರೆ, ಅದಕ್ಕೆ ಬೇಡ ಅಂತ ಹೇಳ್ತಾರೆ.
ಇತ್ತೀಚೆಗೆ ನಮ್ಮಂಥ ಟೀನೇಜರ್ಸ್ಗೆ ಸ್ನ್ಯಾಕ್ಸ್ ಅಂದ್ರೆ ನೆನಪಾಗೋದೇ ಗೋಬಿ, ಜಾತ್ರೆಗಳಲ್ಲಿ ನೆನಪಾಗೋದು ಕಾಟನ್ ಕ್ಯಾಂಡಿ. ಈ ಎರಡು ಪದಾರ್ಥಗಳಲ್ಲಿ ರಾಸಾಯನಿಕ ಇರೋದನ್ನ ಆರೋಗ್ಯ ಇಲಾಖೆಯವರು ಪತ್ತೆ ಮಾಡಿದ್ದಾರೆ. ಇತ್ತೀಚೆಗೆ ಆಗ್ತಿರುವ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ಸ್ ಎಲ್ಲದಕ್ಕೂ ಈ ಕೆಮಿಕಲ್ಸೇ ಕಾರಣ ಆಗ್ತಾ ಇದೆ. ಸೊ ನೀವು ಮುಂದಿನ ಸರಿ ತಿನ್ನಬೇಕಾದ್ರೆ ಸ್ಪೆಷಲಿ ಗೋಬಿ ಸ್ನ್ಯಾಕ್ಸ್ ಅಂದ್ರೆ ನಿಮ್ಗೆಲ್ಲ ನೆನಪಾಗೋದು ಗೋಬಿ, ಕಾಟನ್ ಕ್ಯಾಂಡಿ ಮತ್ತೆ ಇತ್ತಿರೋರು. ಇದೆಲ್ಲ ತಿನ್ಬೇಕಾದ್ರೆ ನೀವು ಒಂದ್ಸರಿ ಯೋಚನೆ ಮಾಡಿ, ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ಆರೋಗ್ಯವಾಗಿರಿ, ಜಾಗೃತರಾಗಿ.
ದಿನ ಸಂಜೆ ಆದ ತಕ್ಷಣ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತ ಆ ಕ್ರೇವಿಂಗ್ ಸ್ಟಾರ್ಟ್ ಆಗ್ತಿತ್ತು. ಸೊ ಗೋ ದಿನ ಹೋಗಿ ಗೋಬಿ ತಿಂತಾ ಇದ್ದೆ. And all of a sudden ಒಂದಿನ ಮೈ ಮೇಲೆಲ್ಲ ರೆಡ್ ರೆಡ್ ರ್ಯಾಷಸ್ ಸ್ಟಾರ್ಟ್ ಆಯಿತು, ಕೈ ಮೇಲೆ, ಕಾಲ ಮೇಲೆ ಎಲ್ಲ, ಓವರ್ ಆಲ್ ಬಾಡಿ. ಸೊ ಆಗ ಡರ್ಮಟಾಲಜಿಸ್ಟ್ ಹತ್ರ ಹೋದಾಗ ಅವ್ರು ನನ್ನ ಫುಡ್ ರೂಟೀನ್ ಕೇಳಿದ್ರು, ಏನೆಲ್ಲ ತಿಂತೀರಾ ಅಂತ. ಸೊ ಅವಾಗ ನಾನು ಗೋಬಿ ಅಂತ ಹೇಳಿದಾಗ ಅವ್ರಿಗೆ ತಕ್ಷಣ ಗೊತ್ತಾಯಿತು, ಅದ್ರಲ್ಲಿ ಹಾಕೋ ಫುಡ್ ಕಲರಿಂಗ್ ಏಜೆಂಟ್ಸಿಂದಾನೇ ಈ ಥರ ಎಲ್ಲ ಆಗತ್ತೆ ಪ್ರಾಬ್ಲಮ್ಸು, ಇನ್ನು ಯಾವತ್ತೂ ಗೋಬಿ ತಿನ್ನಬೇಡಿ ಅಂತ ಅಂದರು. ಸೊ ನನಗೆ ಯಾವಾಗಲೂ ಅಷ್ಟೇ, ಈಗ ಗೋಬಿ ತಿಂದ ತಕ್ಷಣ ಸಡನ್ನಾಗಿ ಅದು ತಿಂದ ತಕ್ಷಣವೇ ಅಲರ್ಜಿಕ್ ರಿಯಾಕ್ಷನ್ ಸ್ಟಾರ್ಟ್ ಆಗತ್ತೆ. ಸೊ ನಾನು ನಿಮಗೂ ಹೇಳೋದಿಷ್ಟೇ, ಹೇಗೆ ನಾವು ಲಾಕ್ಡೌನಲ್ಲೆಲ್ಲ ಮನೇಲೇ ಪಾನಿಪುರಿ ಎಲ್ಲ ಮಾಡ್ಕೊಂಡು ತಿಂತಿದ್ವಿ, ಆ ಥರ ತುಂಬ ಹೈಜೀನಿಕ್ ಆಗಿ ಏನು ಕಲರ್ ಬಳಸದೆ ನೀವು ಮನೆಯಲ್ಲೇ ಗೋಬಿನ ಮಾಡಿಕೊಂಡು ತಿನ್ನಿ, ಆಚೆ ಹೋಗಿ ಅಷ್ಟು ಅನ್ಹೈಜೀನಿಕ್ ಫುಡ್ ತಿನ್ನೋದ್ಕಿಂತ.
ಆರೋಗ್ಯ ಇಲಾಖೆ ನೂರಕ್ಕೂ ಹೆಚ್ಚು ಕಡೆ ಸಂಗ್ರಹಿಸಿದ ಮಾದರಿಯಲ್ಲಿ ಗೋಬಿ ಮಂಚೂರಿ ಅಸುರಕ್ಷಿತ ಅಂತ ವರದಿ ಬಂದಿದೆ. ಹೀಗಾಗಿ ಸೋಮವಾರ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಹತ್ವದ ಸುದ್ದಿಗೋಷ್ಠಿ ನಡೆಸಲಿದ್ದಾರೆ. ವರದಿ ಪರಿಶೀಲನೆ ಬಳಿಕ ಆರೋಗ್ಯ ಇಲಾಖೆ ಗೋಬಿ ಬ್ಯಾನ್ ಬಗ್ಗೆ ಅಧಿಕೃತ ಆದೇಶ ಹೊರಡಿಸೋ ಸಾಧ್ಯತೆ ಇದೆ. ಒಂದ್ ಕಡೆ ಗೋಬಿ ಬ್ಯಾನ್ ಫುಡಿಗಳಿಗೆ ಶಾಕ್ ನೀಡಿದ್ರೆ, ಮತ್ತೊಂದ್ ಕಡೆ ಗೋಬಿ ಮಂಚೂರಿ ವ್ಯಾಪಾರವನ್ನೇ ಆಧಾರ ಮಾಡ್ಕೊಂಡಿದ್ದ ಅದೆಷ್ಟೋ ಕುಟುಂಬಗಳು ಬೀದಿಗೆ ಬರೋ ಆತಂಕ ಹೆಚ್ಚಾಗಿದೆ.